ಎಲ್ಲರಿಗೂ ನಮಸ್ಕಾರ ರೀ.
ನಮಸ್ಕಾರ.
ನಮ್ಮ ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಆ, ಒಬ್ಬ ಬಲು ನಿಗೂಢ ಯೋಗಿ ಬಗ್ಗೆ ಮಾತಾಡೋಣ ಅಂತೇನ್ರಿ.
ಹ್ಮ್ ಹ್ಮ್
ಮಹಾವತಾರ ಬಾಬಾಜಿ.
ಕೇಳಿದ್ದೀರಾ?
ಖಂಡಿತ, ಅವರ ಬಗ್ಗೆ ಕೇಳಿದವರುಂಟೇ.
ಹೌದು.
ಸಾವಿರಾರು ವರ್ಷಗಳಿಂದ ಹಿಮಾಲಯದಾದಾರಂತಾರ್ ನೋಡ್ರಿ. ಅವರ ಕಥೆ ಕೇಳಿದ್ರೆ ಒಂಥರ ಅಚ್ಚರಿ ಆಗ್ತದ.
ನಿಜಾರಿ, ಅವರ ಜೀವನವೇ ಒಂದು ವಿಸ್ಮಯ.
ಬಾಬಾಜಿ ಅವರ ಮೂಲ ಹೆಸರು ನಾಗರಾಜನ್ ಅಂತಾರಂತ. ಹುಟ್ಟಿದ್ದು ನಮ್ಮ ತಮಿಳ್ನಾಡಿನ ಪರಂಗಿಪೆಟ್ಟೆಯನ್ನು ಹಳ್ಳಿಯೊಳಗ.
ಹೌದು.
ಆದ್ರ ಚಿಕ್ಕ ವಯಸ್ಸಿನಲ್ಲೇನಾಯ್ತು ಅಂದ್ರ, ಯಾರೋ ಕಿಡ್ನ್ಯಾಪ್ ಮಾಡಿ ಕೋಲ್ಕತ್ತಾದ ಗುಲಾಮರನ್ನಾಗಿ ಮಾರಿಬಿಟ್ಟಿದ್ರಂತ. ಪಾಪ.
ಆಹ್, ಕಷ್ಟದ ಆರಂಭ ಅವರದು.
ಆದ್ರ ಅವರ ಯಜಮಾನ ಒಳ್ಳೆ ಮನಸ್ಸಿನವ ಇದ್ದು ಬೇಗ ಬಿಡುಗಡೆ ಮಾಡಿದ್ನಂತ. ಅದೊಂದು ಪುಣ್ಯ.
ಹೌದು. ಆಮೇಲೆ ಅವರು ಅಲೆಮಾರಿ ಸಾಧುಗಳ ಗುಂಪಿನ ಜೊತೆ ಸೇರ್ಕೊಂಡ್ರು.
ಹ್ಮ್ ಅಲ್ಲೇ ಅವರಿಗೆ ವೇದ, ಉಪನಿಷತ್ ಆ ಎಲ್ಲ ಜ್ಞಾನ ಸಿಕ್ಕಿದ್ದು ಅಂತಾರ.
ಹೌದ್ರಿ. ಆ ಅಲೆಮಾರಿ ಜೀವನದ ನಂತರವೇ ಅವರ ಆಧ್ಯಾತ್ಮಿಕ ಪಯಣದ ಆ, ಏನಂತಾರೆ ಮುಖ್ಯ ಘಟ್ಟ ಶುರುವಾಗಿದ್ದು. ಗುರು ಭೋಗನಾಥರವರನ್ನ ಭೇಟಿಯಾದರು.
ಭೋಗನಾಥರ್, ಓಕೆ.
ಆ ಅವರ ಮಾರ್ಗದರ್ಶನದಾಗ ಸಾಧನೆ ಮಾಡಿದ್ರು. ಆಮೇಲೆ ಗುರು ಅಗಸ್ತ್ಯರಿಂದ ಕ್ರಿಯಾಯೋಗ, ಕುಂಡಲಿನಿಯ ರಹಸ್ಯಗಳನ್ನ ತಿಳಿದುಕೊಂಡ್ರು.
ಕ್ರಿಯಾಯೋಗ ಅಂದ್ರೆ?
ಅಂದ್ರೆ ಉಸಿರಾಟ ಮತ್ತೆ ಶಕ್ತಿ ನಿಯಂತ್ರಣದಿಂದ ಆಧ್ಯಾತ್ಮಿಕ ವಿಕಾಸವನ್ನ ಹಂಗೆ ವೇಗಗೊಳಿಸುವ ಒಂದು ಗಹನವಾದ ವಿಧಾನ ರೀ ಅದು.
ಓ, ಸರಿ ಸರಿ.
ಆಮೇಲೆ ಬದ್ರಿನಾಥ ಕಡೆ ಹೋಗಿ ಅಲ್ಲಿ ಸುಮಾರು ಹದಿನೆಂಟು ತಿಂಗಳು ಕಠಿಣ ಯೋಗಾಭ್ಯಾಸ ಮಾಡಿದ್ರು ಅಂತ ಹೇಳ್ತಾರ.
ಹದಿನೆಂಟು ತಿಂಗಳು?
ಹೌದು. ಅಲ್ಲೇ ಅವರಿಗೆ ಆತ್ಮಸಾಕ್ಷಾತ್ಕಾರ ಆಯಿತು ಅಂತ. ಅಂದ್ರೆ ತನ್ನ ನಿಜ ಸ್ವರೂಪದ ಪೂರ್ಣ ಅರಿವು.
ವಾಹ್!
ಇದರ ಫಲವಾಗಿ ಕಾಲ ಮತ್ತು ಸ್ಥಳದ ಮಿತಿಗಳನ್ನ ಮೀರಿದ ಶಕ್ತಿ ಬಂತು ಅಂತ ನಂಬಿಕೆ ಅದೆ. ಯೋಗದ ಉನ್ನತ ಸ್ಥಿತಿಯಲ್ಲೇ ಇದು ಸಾಧ್ಯ.
ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ.
ಹ್ಮ್
ಕೇಳಿದ್ರೆ ಶಾಕ್ ಆಗ್ತದ ನೋಡ್ರಿ.
ಹೇಳಿ.
ಬಾಬಾಜಿ ಅವರನ್ನ ನೋಡಿದವರು ಹೇಳೋ ಪ್ರಕಾರ ಅವರ ವಯಸ್ಸು ಸಾವಿರಾರು ವರ್ಷ ಆಗಿರ್ಬೋದು.
ಹ್ಮ್ ಹ್ಮ್
ಆದ್ರೂ ಅವರು ಇನ್ನೂ ಇಪ್ಪತ್ತೈದು ವರ್ಷದ ಯುವಕರಂಗೆ ಕಾಣ್ತಾರಂತೆ.
ಹೌದು ಹೌದು, ಅದೊಂದು ದೊಡ್ಡ ರಹಸ್ಯ.
ಅದ್ಹೇಗ್ ಸಾಧ್ಯ ರೀ? ಅದೇ ದೊಡ್ಡ ಪ್ರಶ್ನೆ. ಅಷ್ಟೇ ಅಲ್ಲ, ಅವರ ಆಶ್ರಮ ಕೂಡ ಕಣ್ಣಿಗ್ ಕಾಣಿಸೋದಿಲ್ಲವಂತೆ. ಅದಕ್ಕೆ ಸಿದ್ಧಾಶ್ರಮ ಅಂತಾರ.
ಹೌದು, ಅದನ್ನು ಸಾಮಾನ್ಯರು ನೋಡಕ್ ಆಗಲ್ಲ ಅಂತಾರೆ.
ಈಗ್ಲೂ ಅವರು ಬದ್ರಿನಾಥ ಸುತ್ತಮುತ್ತ ಹಿಮಾಲಯದಾಗ ಸಂಚಾರ ಮಾಡ್ತಿರ್ತಾರಂತ.
ಹೌದ್ರಿ, ಆ ನಂಬಿಕೆ ಬಲವಾಗಿದೆ. ಅವರ ಈ ಸ್ಥಿತಿಯ ಜೊತೆಗೆ ಬಾಬಾಜಿಯವರು ಅನೇಕ ಶ್ರೇಷ್ಠರಿಗೆ ದೀಕ್ಷೆ ಕೊಟ್ಟರ.
ಹೌದು, ಅವರ ಶಿಷ್ಯ ಪರಂಪರೆ ದೊಡ್ಡದಲ್ವಾ?
ಹೌದು, ಮುಖ್ಯವಾಗಿ ಲಾಹಿರಿ ಮಹಾಶಯರು, ಶ್ರೀ ಯುಕ್ತೇಶ್ವರಗಿರಿ, ಆಮೇಲೆ ಪರಮಹಂಸ ಯೋಗಾನಂದರು.
ಯೋಗಾನಂದರು ಆಟೋಬಯೋಗ್ರಫಿ ಆಫ್ ಅ ಯೋಗಿ ಪುಸ್ತಕದವರು.
ಅವರೇ. ಅಷ್ಟೇ ಅಲ್ಲರಿ, ಶಂಕರಾಚಾರ್ಯರು ಮತ್ತು ಸಂತ ಕಬೀರ್ದಾಸ್ರಿಗೂ ಬಾಬಾಜಿಯವರೇ ದೀಕ್ಷೆ ನೀಡಿದ್ರು ಅಂತ ಕೂಡ ಒಂದು ಮಾತಿದೆ.
ಓ, ಶಂಕರಾಚಾರ್ಯರಿಗೂನಾ?
ಹಂಗೆ ಹೇಳ್ತಾರ. ಲಾಹಿರಿ ಮಹಾಶಯರಿಗೆ ದ್ರೋಣಗಿರಿ ಪರ್ವತದ ಒಂದು ಗುಹೆಯೊಳಗ ಕ್ರಿಯಾಯೋಗ ದೀಕ್ಷೆ ಕೊಟ್ಟ ಘಟನೆ ಬಲು ಪ್ರಸಿದ್ಧರಿ.
ಹ್ಮ್
ಸಾಮಾನ್ಯ ಗೃಹಸ್ಥರಿಗೂ ಯೋಗದ ಲಾಭ ತಲುಪಿಸಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು ಅಂತ ಕಾಣ್ತದೆ.
ಬಾಬಾಜಿಯವರ ಶಕ್ತಿ ಬಗ್ಗೆನೂ ಕೆಲವೊಂದು ಆ ಅದ್ಭುತ ಘಟನೆಗಳದವು ನೋಡ್ರಿ, ಮೈ ಜುಮ್ಮಂತವು.
ಹೇಳಿ ಕೇಳೋಣ.
ಒಮ್ಮೆ ಒಬ್ಬ ಶಿಷ್ಯ ತನಗೆ ದೀಕ್ಷೆ ಕೊಡ್ಲಿಲ್ಲ ಅಂತ ಬೇಜಾರಾಗಿ ಬಂಡೆಯಿಂದ ಹಾರಿ ಜೀವ ಬಿಟ್ಟಾಗ ಬಾಬಾಜಿ ಆತನ ದೇಹ ತರಿಸಿ ಕೇವಲ ಮುಟ್ಟಿ ಮತ್ತೆ ಜೀವಂತ ಮಾಡಿದ್ರಂತೆ.
ಅಯ್ಯೋ, ಅದ್ಭುತ! ನಂಬಲಿಕ್ಕೆ ಅಸಾಧ್ಯ ಅನ್ನಿಸ್ತೆ.
ಇನ್ನೊಂದ್ಸಾರಿ ಏನಾಯ್ತು ಅಂದ್ರೆ, ಒಬ್ಬ ಶಿಷ್ಯನ ಭುಜಕ್ಕೆ ಉರಿಯೋ ಕಟ್ಟಿಗೆಯಿಂದ ಹೊಡೆದ್ರಂತೆ ಬಾಬಾಜಿ.
ಹೊಡೆದ್ರಾ? ಯಾಕೆ?
ಯಾಕಂದ್ರೆ ಅವನಿಗೆ ಮುಂದೆ ಬರ್ಬೇಕಾದಿದ್ದ ಒಂದು ದೊಡ್ಡ ಕರ್ಮ, ಬಹುಶಃ ಸಾವು, ಅದನ್ನ ಆ ಸಣ್ಣ ಪೆಟ್ಟಿನಿಂದ ತಪ್ಸಿದ್ರಂತೆ.
ಓ, ಅಂದ್ರೆ ಕರ್ಮದ ನಿಯಮವನ್ನೇ ಬದಲಿಸುವ ಶಕ್ತಿ.
ಹಂಗೆ ಅಂತಾರೆ. ಈ ಕಥೆಗಳು ಕೇವಲ ಪವಾಡ ಅಲ್ಲ, ಯೋಗ ಸಿದ್ಧಿಯ ಅಪಾರ ಶಕ್ತಿ ಮತ್ತು ಕರುಣೆಯನ್ನ ತೋರಿಸ್ತಾವಲ್ವಾ?
ಖಂಡಿತ ರೀ. ಅವರ ಅಲೌಕಿಕ ಶಕ್ತಿನಷ್ಟೇ ಅಲ್ಲ, ಅವರ ಕರುಣೆಯನ್ನು ತೋರಿಸ್ತವೆ ಇವು. ಈಗಲೂ ಉತ್ತರಾಖಂಡದ ದ್ವಾರಾಹತ್ ಹತ್ರ ದ್ರೋಣಗಿರಿ ಪರ್ವತ ಪ್ರದೇಶದಾಗ ಬಾಬಾಜಿಯವರ ಗುಹೆ ಅದ ಅಂತ ನಂಬಿಕೆ.
ಹಾ ಹೌದಾ, ಅಲ್ಲಿಗೆ ಹೋಗ್ಬೋದಾ?
ಆ ಪ್ರದೇಶಕ್ಕೆ ಹೋಗ್ತಾರೆ. ಸೂಪರ್ ಸ್ಟಾರ್ ರಜನಿಕಾಂತ್, ಜೂಹಿ ಚಾವ್ಲಾ ಅವರಂತ ಅನೇಕ ಪ್ರಸಿದ್ಧ ವ್ಯಕ್ತಿಗಳು ಕೂಡ ಅಲ್ಲಿಗೆ ಹೋಗಿ ಬಂದಿದ್ದಾರೆ ಅಂತ ಸುದ್ದಿಯಾಗಿತ್ತು.
ಓ, ರಜನಿಕಾಂತ್ ಕೂಡನಾ?
ಹೌದು. ಇನ್ನೊಂದು ಸ್ವಾರಸ್ಯಕರ ವಿಷಯ ಅಂದ್ರೆ, ಬಾಬಾಜಿಯವರ ತಂಗಿ ಮಾತಾಜಿ ಅಂತ ಒಬ್ರಿದ್ರು.
ಹ್ಮ್
ಅವರು ಕೂಡ ಸಿದ್ಧಿ ಪಡೆದವರಾಗಿದ್ದರು. ಬಾಬಾಜಿ ಒಮ್ಮೆ ದೇಹತ್ಯಾಗ ಮಾಡ್ತೀನಿ ಅಂದಾಗ ಮಾತಾಜಿಯವರೇ ಬೇಡ್ಕೊಂಡ್ರಂತ.
ಯಾಕೆ?
ಬೇಡ, ಮಾನವ ಕಲ್ಯಾಣಕ್ಕಾಗಿ ನೀವು ಭೌತಿಕ ಶರೀರದಲ್ಲೇ ಇರಬೇಕು ಅಂತ.
ಆ
ಅದಕ್ಕಾಗಿಯೇ ಬಾಬಾಜಿ ಈಗಲೂ ಶರೀರ ರೂಪದಾಗ ಅದಾರ ಅಂತ ನಂಬಿಕೆನಾ?
ಹೌದು, ಈ ನಂಬಿಕೆ ಅವರ ನಿರಂತರ ಉಪಸ್ಥಿತಿಗೆ ಒಂದು ಕಾರಣ ಅಂತಾರೆ.
ನೋಡಿದ್ರಲ್ಲ, ಎಂತಹ ವಿಸ್ಮಯಕಾರಿ ವ್ಯಕ್ತಿತ್ವ. ಕೆಲವರು ಬಾಬಾಜಿಯವರನ್ನ ಶಿವನ ಅವತಾರ ಅಂತಾರೆ.
ಹೌದು.
ಯೋಗಾನಂದರು ಕೃಷ್ಣನ ಅವತಾರ ಅಂತಿದ್ರು.
ಹ್ಮ್
ಅಭಿಪ್ರಾಯಗಳು ಬೇರೆ ಬೇರೆ ಇರ್ಬೋದು.
ಆದ್ರೂ ಅವರ ಮುಖ್ಯ ಉದ್ದೇಶ ಮಾನವ ಕುಲಕ್ಕೆ ಸಹಾಯ ಮಾಡೋದು ಮತ್ತೆ ಈ ಕ್ರಿಯಾಯೋಗದ ಜ್ಞಾನ ಹಂಚೋದು ಅಂತ ಸ್ಪಷ್ಟ ಅಲ್ವಾ?
ನಿಸ್ಸಂಶಯವಾಗಿ ಅವರ ಜೀವನವೇ ಒಂದು ದೊಡ್ಡ ಸ್ಫೂರ್ತಿರಿ.
ಮಹಾವತಾರ ಬಾಬಾಜಿ ಅವರ ಬಗ್ಗೆ ಇವತ್ತಿನ ನಮ್ಮ ಚರ್ಚೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀವಿ. ಒಂಥರ ಕುತೂಹಲ ಕೆರಳಿಸಿರ್ಬೋದು.
ಖಂಡಿತ.
ಮತ್ತು ಮುಂದಿನ ಸಲ ಇಂಥದ್ದೇ ಒಂದು ಮಸ್ತ್ ವಿಷಯ ಹೊತ್ಕೊಂಡ್ ಬರ್ತೀವಿ.
ಸರಿ.
ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಎಲ್ಲರ ಜೊತೆಗೂ ಶೇರ್ ಮಾಡ್ರಿ. ಹಾಗೇನೆ ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ.
ಹೌದು.
ನಿಮ್ಮ ಅನಿಸಿಕೆಗಳನ್ನ ಖಂಡಿತ ಕಮೆಂಟ್ನಾಗ್ ತಿಳಿಸ್ರಿ.
ತಿಳಿಸಿ.
ಎಲ್ಲರಿಗೂ ಧನ್ಯವಾದಗಳು ರೀ.
ಧನ್ಯವಾದಗಳು.
ಇಂಥ ಸಿದ್ಧ ಪುರುಷರ ಬಗ್ಗೆ ಕೇಳಿದಾಗ ಮನಸ್ಸಿಗೆ ಒಂಥರ ಶಾಂತಿ, ಆಶ್ಚರ್ಯ ಎರಡೂ ಆಗತ್ತಲ್ವಾ?